Mandyada Gandu ಅಂತ ಸಿನಿಮಾ ಮಾಡಲ್ಲ, ಅದ್ರಲ್ಲಿ ಮಾದೇಗೌಡರು ಬಂದು ಅಲ್ಲಿ ಹೇಳೋದು ವಿಜುವಲ್ಸ್.
ಅದರಲ್ಲಿ ವಿಜುವಲ್ಸ್ ಬರುತ್ತೆ. ಓಕೆ, ಟೋಟಲ್ ಎಷ್ಟು ಕಿಲೋಮೀಟರ್ Mandya ದಿಂದ ದೊಡ್ಡರಸಿನಕೆರೆ?
ಟೋಟಲ್ 14 ಕಿಲೋಮೀಟರ್ Mandya ದಿಂದ. ಸಬ್ ರಿಜಿಸ್ಟ್ರಾರ್ ಅವ್ರ ತಂದೆ. ಆಗ ತಾಯಿಗೆ ಹೆರಿಗೆ ನೋವು ಕಂಡಾಗ ಪದ್ಮಮ್ಮ ಅವ್ರಿಗೆ ಅಲ್ಲಿ ಮಳವಳ್ಳಿ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆ ಆಗೋದು. ಈ ಸಂಗೀತ ವಿದ್ವಾಂಸರು ಪಿಟೀಲ್ ಚೌಡೆ ಅವ್ರು ಇದ್ರಲ್ಲ, ಇದೇ ಕೇಮ್ದೊಡಿ ನೋಡಿ, ಟೌನ್ ಇದ್ದಂಗಿದೆ.
ಪಿಟೀಲು ವಿದ್ವಾಂಸರು. ಹೌದು, ಪಿಟೀಲು. ಹ್ಮ್
ಸಂಗೀತ ಕಚೇರಿ ಕೊಡ್ತಾರೆ ತಾತ. ಇವ್ರು ಹೋಗಿ ಮಗು ಕುತ್ಕೋತಾ ಇತ್ತಂತೆ ಆ ಕಾಲದಲ್ಲೇ. ಒಂದ್ಸಲ ದೊಡ್ಡಣ್ಣ ಎಲ್ಲೋ ಲಂಡನ್ಗೆ ಹೋಗಿದ್ರಂತೆ, ಅವ್ರಿಗೆ ದುಡ್ಡಿನ ಸಮಸ್ಯೆ ಆಗೋಯ್ತಂತೆ.
ಹ್ಮ್
ಆ ತೆಂಗಿನ ಮರಗಳು ಕಾಣ್ತಿದ್ಯಲ್ಲ, ಅಲ್ಲಿ ಮಧ್ಯೆ ಭತ್ತದ ಗದ್ದೆ ಇದೆಯಲ್ಲ, ಆ ಕಡೆ ತೆಂಗಿನ ಮರ.
ಓಕೆ, ಇಲ್ಲಿ ಆ ಕಡೆ ತೆಂಗಿನ ಮರ ಇದೆಯಲ್ಲ.
ಇಲ್ಲೊಂದು ಅವ್ರ ಆಸೆ, ನಮ್ಮೂರಲ್ಲಿ ಅವ್ರದ್ದೊಂದು ಸಮಾಧಿ ಮಾಡ್ಬೇಕು.
ಹಾ ಹಾ, ಅದರಲ್ಲಿ
Mandyada Gandu ಅಂತ ಸಿನಿಮಾ ಮಾಡಲ್ಲ, ಅದ್ರಲ್ಲಿ ಮಾದೇಗೌಡರು ಬಂದು ಅಲ್ಲಿ ಹೇಳೋದು ವಿಜಲ್ಸ್.
ವಿಜುವಲ್ಸ್ ಬರುತ್ತೆ. ಹಾಂ
ಅಲ್ಲೇನ್ ಮಾಡಿದಾರೆ ಆ ಸಿನಿಮಾದಲ್ಲಿ, ಅವೇನ್ ಅವಾರ್ಡ್ ಕೊಡ್ತಾರ, ಆ ಕೊಟ್ಟ ತಕ್ಷಣನೇ ಬರೋದು ಸಾಂಗ್ ಇದು.
ಹ್ಮ್
ಈ Mandya ದ ಮಣ್ಣಲ್ಲಿ ಮುತ್ತನ್ನು ತೆಗೆವ ಗಂಡು, ಈ Mandyada gandu.
ಹಾ ಹಾ,
ಅದು ನನ್ಗೆ ಇವಾಗ್ಲೂ ನಮ್ಗೆ ನಮ್ಮ Mandya ದವ್ರಿಗೆ ಆಗ್ಬೋದು, Ambareesh ಅಭಿಮಾನಿಗಳಿಗೆ ಆಗ್ಬೋದು, ಆ ಫಿಲ್ಮಲ್ಲಿ ಆ ಸಾಂಗು ಎಲ್ಲರಿಗೂ ಬಾಯಲ್ಲೇ ಇದೆ, ಸುಮಾರು ಜನ ಅಭಿಮಾನಿಗಳು.
ಓಕೆ, ಹೌದಾ?
ಆಗ್ಲಿ ಎಲ್ಲ
ಈಗ Mandya ದಿಂದ ದೊಡ್ಡರಸಿನಕೆರೆ ಎಷ್ಟು ದೂರ Ambareesh ಸರ್ ಊರಿಗೆ?
ಬಹಳ ಹತ್ರ. ನಾನೇನ್ ಮಾಡ್ಬಿಟ್ಟೆ ನಿಮ್ಗೆ ಹಿಂಗ್ ಕರ್ಕೊಂಬಿಟ್ಟೆ ಆತ್ಮಲಿಂಗೇಶ್ವರ ತೋರ್ಸಕ್ಕೆ.
ಹಾಂ, ತೋರ್ಸೋಕ್ಕೋಸ್ಕರ.
ಹಾ, ಇನ್ನೊಂದು 6 ಕಿಲೋಮೀಟರ್ ಇದೆ.
ನಾರ್ಮಲಿ ಎಷ್ಟು ಕಿಲೋಮೀಟರ್ ಆಗುತ್ತೆ? ಓಕೆ, ಟೋಟಲ್ ಎಷ್ಟು ಕಿಲೋಮೀಟರ್ Mandya ದಿಂದ ದೊಡ್ಡರಸಿನಕೆರೆ?
ಟೋಟಲ್ 14 ಕಿಲೋಮೀಟರ್ Mandya ದಿಂದ.
ದೊಡ್ಡರಸಿನಕೆರೆಯಲ್ಲೇ Ambareesh ಸರ್ ಹುಟ್ಟಿದ್ದಲ್ವಾ? ಅಂದ್ರೆ ಹುಟ್ಟಿದ್ದು ಅಲ್ಲಿ. ಇವತ್ತಿಗೆ ಅವ್ರ ಫ್ಯಾಮಿಲಿ ಇದೆಯಾ?
Ambareesh ಅವರು ಜನ್ಮ ಹುಟ್ಟಿದಾಗ ಮಳವಳ್ಳಿ ಆಸ್ಪತ್ರೆ, ಗೌರ್ಮೆಂಟ್ ಆಸ್ಪತ್ರೆ.
ಹುಟ್ಟಿದ್ದು.
ಅವ್ರ ತಂದೆ ಅಲ್ಲಿ ಸಬ್ ರಿಜಿಸ್ಟರ್ ಆಗಿದ್ರು.
ಹಾಂ
ಅವ್ರ ತಂದೆ ಒಳ್ಳೆ ಒಳ್ಳೆ ಅಧಿಕಾರಿ. ಆ ಕಾಲದಲ್ಲಿ ಸಬ್ ರಿಜಿಸ್ಟಾರ್ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, SR sub registrar.
ಅಲ್ವಾ?
Sub registrar ಆದಾಗ ಅವರು 52ನೇ ಇಸ್ವಿ, 1952 ಸಬ್ ರಿಜಿಸ್ಟಾರು.
60-70 ದಶಕ. ಸಾರಿ, ಅವ್ರು ಹುಟ್ಟಿದ ಟೈಮ್ ಅಲ್ವಾ? ಹಾಂ, 1952.
May 29, 1952.
ಹೌದು.
Sub registrar ಅವ್ರ ತಂದೆ. ಆಗ ತಾಯಿಗೆ ಹೆರಿಗೆ ನೋವು ಕಂಡಾಗ ಪದ್ಮಮ್ಮ ಅವ್ರಿಗೆ ಅಲ್ಲೇ ಮಳವಳ್ಳಿ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆ ಆಗೋದು.
ಅವಾಗ ಅವ್ರು ಎಲ್ಲಿದ್ರ?
ಸೊ ಇದೇನಾಗಿದೆ, ಅವ್ರದ್ದು ಹುಟ್ಟಿದ್ದು ಜನ್ಮ ಹುಟ್ಟಿದೂರು ದೊಡ್ಡರಸಿನಕೆರೆ ಆದ್ರೂ ಆಸ್ಪತ್ರೆಯಲ್ಲಿ ಹುಟ್ಟಿದ್ರಿಂದ ಏನಾಗೋಯ್ತು, ಆ ರಿಜಿಸ್ಟರ್ ಎಂಟ್ರಿ ಆಗುವಾಗ MH Ambareesh ಆಗೋಯ್ತು. ಮಳವಳ್ಳಿ ಹುಚ್ಚೇಗೌಡ Ambareesh ಅಂತ.
ಹಾ ಹಾ, ಗೊತ್ತಾಯ್ತು.
ತಂದೆ ಹೆಸರು ಹುಚ್ಚೇಗೌಡ, ಮಳವಳ್ಳಿ ಹುಚ್ಚೇಗೌಡ Ambareesh ಆಗೋಯ್ತು.
ಅಮರ್ನಾಥ್.
ಅಮರ್ನಾಥ್ ಅಮರ್ನಾಥ್ ಅಂತಿದ್ರು.
ಹ್ಮ್ ಹ್ಮ್ Ambareesh ಅಂತ,
ಸಿನಿಮಾಗೆ ಬಂದ್ಮೇಲೆ ನಮ್ಮ Puttanna kanagal ಅವ್ರು ಕಟ್ಟಿದ ಹೆಸರು ಇದು Ambareesh.
Ambareesh ಅಂತ. ಬಟ್ ಅವ್ರ ತಾಯಿ ಅವರೆಲ್ಲ ಮದುವೆ ಆದ್ಮೇಲೆ ದೊಡ್ಡರಸಿನಕೆರೆಲ್ಲೇ ಇದ್ದಿದ್ದಲ್ವಾ?
ಪುಟ್ಟಣ್ಣ ಹೌದು, ದೊಡ್ಡರಸಿನಕೆರೆಯಲ್ಲಿದ್ರು, ಮನೆ ಇದೆ.
ಹಾ,
ಆಮೇಲೆ ಮೈಸೂರಲ್ಲಿ ತಾತ ಪಿಟೀಲ್ ಚೌಡಯ್ಯ ದೊಡ್ಡ ವಿದ್ವಾಂಸರು, ಪಿಟೀಲ್ ಸಂಗೀತ ವಿದ್ವಾಂಸರು ಪಿಟೀಲ್ ಚೌಡಯ್ಯ ಅವ್ರು ಇದ್ರಲ್ಲ, ಇದೇ ಕೆಎಂ ದೊಡ್ಡಿ ನೋಡಿ, ಟೌನ್ ಇದ್ದಂಗಿದೆ.
ಹೌದು. ಪಿಟೀಲು ವಿದ್ವಾಂಸರು. ಹೌದು, ಪಿಟೀಲು. ಹ್ಮ್, ಎಷ್ಟು ದೊಡ್ಡದು ಸಿಟಿ. ಹೌದು.
ಇನ್ನ ಹಿಂದೆ ಮುಂದೆ ಕಾಲೇಜೆಲ್ಲ ಇದೆ, ಚೆನ್ನಾಗಿದೆ. ನಾವು ಎಡಗಡೆ ತಿರ್ಕೊಂಬಿಟ್ವಿ ಮದ್ದೂರ್ ಕಡೆಗೆ.
ಹಾ ಹಾ
ಟೌನ್ ಬಹಳ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಪಿಟೀಲ್ ಚೌಡಯ್ಯನವರು ಏನ್ ಮಾಡಿದ್ರು, ಆಗ ಓದ್ಸಕ್ಕಿಂತ Ambareesh ಅವ್ರನ್ನ ಅಲ್ಲಿ ಮೈಸೂರಿಗೆ ಹೋದ್ ಸೇರ್ಕೊಂಡ್ರು. ಸಬ್ ರಿಜಿಸ್ಟರ್ ಆಗಿದ್ರು ಕೂಡ ಇವರು ತಾತನ ಮನೆಯಲ್ಲಿ ಜಾಸ್ತಿ, ತಾತನ ಜೊತೆಲಿ Mysore ರಾಜರ ಆಸ್ಥಾನಕ್ಕೆ ಹೋಗಿ ಕುತ್ಕೊತಿರಂತೆ ಆಗ್ಲೇ Ambareesh ಅಣ್ಣ.
ಹಾ ಹಾ ಹಾ, ಓಕೆ ಓಕೆ.
ತಾತ ಸಂಗೀತ
ಇವ್ರು ಬೇರೆ ಅದೇ Mysore ರಾಜರ ಆಸ್ಥಾನದಲ್ಲಿ.
ಕಚೇರಿ ಕೊಡ್ತಾ ಇದೆ, ಸಂಗೀತ ಕಚೇರಿ ಕೊಡ್ತಾ ಇದೆ ತಾತ.
ಹಾ ಹಾ
ಇವ್ರು ಹೋಗಿ ಮಗು ಕುತ್ಕೋತಾ ಇತ್ತಂತೆ ಆ ಕಾಲದಲ್ಲೇ Ambareesh ಅವರು.
ಹಾ, ಚಿಕ್ಕ ವಯಸ್ಸಲ್ಲಿ ಸಂಗೀತ ಜ್ಞಾನ ಬಂದ್ಬಿಡ್ತು.
ಅವ್ರು ಹುಟ್ಟಿದಾಗ ರಾಜರಾಗಿ ಹುಟ್ಟಿದ್ರು, ಹೋಗುವಾಗ ಮಹಾರಾಜರ ತರನೇ ಹೋದ್ರು.
ನಿಜ
ಸರ್ಕಾರನೂ ಕೂಡ ಅವತ್ತಿನ ಸರ್ಕಾರ Ambareesh ಅವ್ರಿಗೆ ಒಳ್ಳೆ ಗೌರವನ ಕೊಡ್ತು.
ನಿಜ.
ಲಕ್ಷಾಂತರ ಜನ ಅಭಿಮಾನಿಗಳ ಹಸಿರು ತರ್ಪಣದ ಮಧ್ಯೆ Ambareesh ಅವ್ರದ್ದು ಶವಯಾತ್ರೆ ಬಂದಾಗ ನಿಜವಾಗ್ಲೂ ಅದು ಇಷ್ಟು ಬೇಗ ಸಾಯ್ತಾರೆ Ambareesh ಅವರು ಅಂತ ಯಾವ ಒಬ್ಬ ಕನ್ನಡಿಗನೂ ಅನ್ಕೊಂಡಿರಲಿಲ್ಲ. ಜೊತೆಗೆ 60 ದೇಶದಲ್ಲಿ Ambareesh ಅವ್ರ ಸ್ನೇಹಿತರಿದ್ದಿದ್ದು, 60 ದೇಶ.
ಹೌದು ಹೌದು.
ಅವರ ಯಾವುದೇ ದೇಶದ ಸ್ನೇಹಿತರಿಗೂ Ambareesh ಅವರು ಇಷ್ಟು ಬೇಗ ನಮ್ಮನ್ನು ಬಿಟ್ಟು ಹೋಯ್ತಾರೆ ಅಂತ ಅನ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಏನು ಅಂತಂದ್ರೆ, ಒಂದು ಯಾವುದೇ ದೇಶದಲ್ಲಿ ನಮ್ಮ ಕರ್ನಾಟಕದವ್ರು ಹೋಗಿ ನಮ್ಮ ದೊಡ್ಡ ದೊಡ್ಡ ಫಿಲ್ಮ್ ಸ್ಟಾರ್ಗಳು ಅವ್ರು ಇವರು ಒಂದ್ಸಲ ದೊಡ್ಡಣ್ಣ ಎಲ್ಲೋ ಲಂಡನ್ಗೆ ಹೋಗಿದ್ರಂತೆ, ಅವ್ರಿಗೆ ದುಡ್ಡಿನ ಸಮಸ್ಯೆ ಆಗೋಯ್ತಂತೆ.
ಹ್ಮ್
ಎಲ್ಲಿದ್ಯಾ ನೀನು ಲಂಡನಲ್ಲಿ ಅಂತ ಕೇಳಿದ್ರಂತೆ ದೊಡ್ಡಣ್ಣವ್ರನ್ನ.
ಹಾ,
ಇಂಥ ಕಡೆ ಇದ್ದೀನಿ ಅಂದ ತಕ್ಷಣ ಅಲ್ಲಿ ಇರೋ ಕಡೆಗೆ ಬರೀ ಜಸ್ಟ್ 45 ಮಿನಿಟ್ಸಲ್ಲಿ ಎಷ್ಟೋ ದುಡ್ಡು ತೊಗೊಂಡೋಗಿ ಕೊಟ್ರಂತೆ ಲಂಡನಲ್ಲಿರೋ ಫ್ರೆಂಡ್ಸು.
ದುಡ್ಡಿನ ವ್ಯವಸ್ಥೆ.
ನಮ್ಮ Mandya ದಿಂದ, ನಮ್ಮ ಕರ್ನಾಟಕದಿಂದ ಹಿಂಗೆ ಬಂದ್ಬಿಟ್ಟವ್ರೆ ನಮ್ಮ ಫಿಲ್ಮ್ ಆ್ಯಕ್ಟ್ರು, ಅವ್ರ ಹತ್ರ ದುಡ್ಡು ಇಲ್ವಂತೆ, ನೀನು ಹೋಗಿ ದುಡ್ಡು ಕೊಡು, ನಾನು ನಿನ್ನ ತಲುಪಿಸ್ತೀನಿ ಅಂತೇಳಿ. ಆ ಕಾಲದಲ್ಲಿ ಯಾವ ದೇಶದಲ್ಲಿ ಬೇಕಾದ್ರೂ ಇಮಿಡಿಯೇಟ್ 1 ಅವರ್ 45 ಮಿನಿಟ್ಸಲ್ಲಿ ಹಣ ಕೊಡಿಸೋ ಶಕ್ತಿ ಅವ್ರಿಗಿತ್ತು.
ಇಲ್ಲ, ಅವ್ರದ್ದು ಸೋರ್ಸು ಭಾಳ ಚೆನ್ನಾಗಿತ್ತು ಎಲ್ಲ ಕಡೆ, ನೆಟ್ವರ್ಕ್ ಸೋರ್ಸು
ನೆಟ್ವರ್ಕು ತುಂಬ ದೊಡ್ಡ ವಿಶಾಲವಾದದ್ದು. 60 ದೇಶದಲ್ಲಿ ಸ್ನೇಹಿತರಿದ್ರೆ ಅಂದ್ರೆ ಏನು ಸರ್ ಅರ್ಥ?
ಅಲ್ವಾ?
ಕಡಿಮೆನಾ ಸರ್ ಅದು? ರಾಜ್ಯದ CM, ಮುಖ್ಯಮಂತ್ರಿ, ಪ್ರಧಾನಮಂತ್ರಿಗೂ ಏನ್ ನೆಟ್ವರ್ಕ್ ಇತ್ತ, ಅದು 10 ಪಟ್ಟು ಇತ್ತಲ್ಲ.
ಅಲ್ಲ, ನೆಟ್ವರ್ಕು ಸ್ನೇಹಿತರನ್ನ ಇಟ್ಕೊಳ್ಳೋದು ಬೇರೆ, ಅದನ್ನ ನೀವು ಕೂತಲ್ಲೇ ನಿಮಗೆ ಎಲ್ಲ ವ್ಯವಸ್ಥೆನ ಇರೋ ಕಡೆನೆ ಕೂತಲ್ಲೇ ಫೋನಲ್ಲಿ ಒಂದು ಫೋನ್ ಕಾಲಲ್ಲಿ ಮಾಡೋ ಕೆಪಾಸಿಟಿ ಅವ್ರೊಬ್ರಿಗೆ ಇದ್ದಿದ್ದದು.
ಹಾ ಹಾ ಮಾಡಿಸ್ತಾ ಇದ್ರು, ಮಾಡಿಸ್ತಾ ಇದ್ರು, ಮಾಡಿಸ್ತಾ ಇದ್ರು. ಇದೇ ದೊಡ್ಡ ಸಿಂಕೆರೆಗೆ ಹೋಗುವ
ಓಕೆ, ಇದೇ ದಾರಿ. ಇಲ್ಲಿಂದ ಎಷ್ಟು ಕಿಲೋಮೀಟರ್ ದೊಡ್ಡ ಅರಸೀಕೆರೆ?
1 ಕಿಲೋಮೀಟರ್.
ಅವ್ರ ಜಮೀನಿದೆ ಇಲ್ಲಿ Ambareesh ಅವ್ರದ್ದು.
ಅಲ್ಲಿ ಹೋದ್ಮೇಲೆ ಹೌದಾ? ಎಷ್ಟು?
Ambareesh ಅವ್ರ ಜಮೀನು ಆ ಕಡೆ ಬರುತ್ತೆ.
ಹಾಂ, ಇಲ್ಲ ಪ್ಯಾನ್ ಮಾಡಿ.
ಅವ್ರು ಇವಾಗ್ಲೂ ಅವ್ರು ವರ್ಷ ವರ್ಷ ಇಲ್ಲಿ ಅವ್ರ ಅಣ್ತಂದಿರ ನಡುವೆ ಬೆಳೀತಾ ಇದ್ರು ಅವಾಗ.
ಹಾಂ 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 ಹಾಂ
ಇಲ್ಲಿ ಆ ತೆಂಗಿನ ಮರಗಳು ಕಾಣ್ತಿದೆಯಲ್ಲ, ಅಲ್ಲಿ ಮಧ್ಯೆ ಭತ್ತದ ಗದ್ದೆ ಇದೆಯಲ್ಲ, ಆ ಕಡೆ ತೆಂಗಿನ ಮರ, ಅವ್ರದ್ದು ಭತ್ತದ ಗದ್ದೆ ಇದೆ.
ಓಕೆ. ಇಲ್ಲಿ ಆ ಕಡೆ ತೆಂಗಿನ ಮರ ಇದೆಯಲ್ಲ. ಓ ಓಕೆ.
ಅಲ್ಲಿ ಅವ್ರು ಒಂದು ಮೂಟೆ ಅಕ್ಕಿ ಇಸ್ಕೊತಿದ್ದಷ್ಟೇ, ಇನ್ನೇನು ಇಸ್ಕೊತಾ ಇರ್ಲಿಲ್ಲ.
ಎಷ್ಟು ಎಕರೆ ಇದೆ ಅಲ್ಲಿ? ಹಾಂ, ಇವಾಗಲೂ ಇದೆಯಾ ಅವ್ರದ್ದೇ?
ಇವಾಗಲೂ ಜಮೀನು ಇದೆ, 6 ಎಕರೆ ಇಲ್ಲಿದೆ, ಇನ್ನೊಂದು 4 ಎಕರೆ ಆ ಕಡೆ ಇದೆ.
ಎಷ್ಟು ಎಕರೆ ಇದೆ? ಯಾರು ನೋಡ್ಕೊಳ್ತಾರದು?
ಇವಾಗ ಅಭಿಷೇಕ್ ಅವ್ರು ಬಂದು ಅದನ್ನೆಲ್ಲ ಮುಂದುವರ್ಸ್ಕೊಂಡು ಹೋಯ್ತಾರೆ.
ಹೌದಾ? ಅಂದ್ರೆ Ambareesh ಸರ್ ಹೆಸರಲ್ಲೇ ಇದೆ.
ಇದೆ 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 ಅಭಿಷೇಕ್ ಅವ್ರ ಹೆಸರು ಇದೆ ಈಗ.
ಓ, ಅದು ತಾತನ ಆಸ್ತಿನ ಅದು?
ತಾತನ ಆಸ್ತಿ ಇದೇ ರೋಸ್ತಿ,
ಇದೇ ರೋಡಾ? ಒಂದು ನಿಮಿಷ ಹಂಗೆ ಇರಿ. ಇದೇ ರೋಡ್. ಓಕೆ, ನೀರಾವರಿ ಜಮೀನಲ್ವಾ?
ನೀರಾವರಿ ಜಮೀನು ಇದು.
ದೊಡ್ಡರಸಿನ ಕೆರೆಗೆ ಹೋಗೋ ದಾರಿ ಮಧ್ಯದಲ್ಲಿ ಒಂದು ಶಾರ್ಟ್ ಕಟ್ ಇದೆ. ಇಲ್ಲಿ Ambareesh ಸರ್ದು 6 ಎಕರೆ ಜಮೀನಿದೆ, ತಾತನವರ ಆಸ್ತಿ. ಇವಾಗ ಅಭಿಷೇಕ್ ಅವರು ನೋಡ್ತಾರೆ, ಅದೇ ಪಿತ್ರಾರ್ಜಿತ ಆಸ್ತಿ.
ತಂದೆಯವರ ಆಸ್ತಿ, ಪಿತ್ರಾರ್ಜಿತ ಆಸ್ತಿ, ಅದನ್ನು ಉಳಿಸ್ಕೊಂಡಿದ್ದಾರೆ.
ಬಟ್ ಚೆನ್ನಾಗಿದೆ ಹಳ್ಳಿಗಳಾದ್ರೆ ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲೆಲ್ಲ ಏನು ಕಬ್ಬು, ಕಬ್ಬಂತೂ ಮೇಜರು, ಭತ್ತ.
ಕಬ್ಬು, ಭತ್ತ, ಸ್ವಲ್ಪ ತೆಂಗು,
Mandya ಅಂದ್ರೆ ಕಬ್ಬು, ಸ್ವಲ್ಪ ತೆಂಗು
ನಾಗಮಂಗಲ ಕಡೆ ತೆಂಗು, ಅಡಿಕೆ, KR ಪೇಟೆ ಕಡೆನೂ ಅಷ್ಟೇ. ಮತ್ತೆ ನಮ್ಮ Mandya ಜಿಲ್ಲೆ ಹಸಿರು ನಾಡು, Mysore ಮಹಾರಾಜರು ಕೊಟ್ಟಂತ ಕೊಡುಗೆ ಇದು.
ಅಲ್ವಾ?
ಸರ್ ಎಂ ವಿಶ್ವೇಶ್ವರಯ್ಯನವರು ಇಂಜಿನಿಯರ್ ಆಗಿದ್ರು, ಆದರೆ Mysore ಮಹಾರಾಜರು ಅವರ ಮನೆಯ ಒಡವೆನ, ಅವ್ರ ತಾಯಿ ಕೆಂಪಮ್ಮಾಂಜಿಯವರ ಒಡವೆಗಳನ್ನೆಲ್ಲ ಮಾರಾಟ ಮಾಡಿ, ಒಡವೆನ ಮಾರಾಟ ಮಾಡಿ, ಅಡ ಇಟ್ಟಲ್ಲ, ಮಾರಾಟ ಮಾಡಿ ಡ್ಯಾಮ್ ಕಟ್ಟಿರೋದು.
ಅಡ ಇಟ್ಟು ಅಡ ಇಟ್ಟು. ನೋಡಿ ಅವತ್ತಿನ ಕಾಲಕ್ಕೆ ಅವರಿಗೆ ಜನರ ಬಗ್ಗೆ ಇದ್ದಂತ ಕಾಳಜಿ.
ಅವ್ರಿಗೆ ಸಾರ್ವಜನಿಕರ ಬಗ್ಗೆ ಕಾಳಜಿ ಇತ್ತು.
ಹಾ, ಹೌದು.
ಅವತ್ತಿನ ಕಾಲಕ್ಕೆ ಸಾರ್ವಜನಿಕರ ಬಗ್ಗೆ ಕಾಳಜಿ ಇತ್ತು. ನಾನು ಒಬ್ನೇ ಮಹಾರಾಜನ್ ತರ ಇದ್ರೆ ಏನು ಪ್ರಯೋಜನ ಇಲ್ಲ, ನನ್ನ ಪ್ರಜೆಗಳು ಕೂಡ ಹೊಟ್ಟೆ ತುಂಬಾ ಇಟ್ಟು ಬಟ್ಟೆ ಇದ್ದು ಒಟ್ಟಿಗೆ ಚೆನ್ನಾಗಿದ್ರೆ ಬಹಳ ಸಂತೋಷ ಅಂತ. ಇದು ಕೆರೆ. ಇಲ್ಲಿ ಒಂದು Ambareesh ಅವ್ರು ತೀರ್ಕೊಂಡಾಗ ಅಲ್ಲಿಂದ ಒಂದಷ್ಟು Ambareesh ಅವರು ಇದು ಕಂಠೀರವ ಸ್ಟುಡಿಯೋದಲ್ಲಿ ಮಣ್ಣಾದ್ರಲ್ಲ, ಇದು ಭೂಸ್ಪರ್ಶ ಅಗ್ನಿಸ್ಪರ್ಶ ಆಯ್ತಲ್ಲ, ಅಲ್ಲಿಂದ ಒಂದು ಅಷ್ಟು ಇದನ್ನ ತಂದು ಏನ ಇಲ್ಲಿ ಚಿತಾಭಸ್ಮ ತಂದು ಇಲ್ಲೊಂದು ಈ ಗ್ರಾಮಸ್ಥರು ಇಲ್ಲೊಂದು ಅವ್ರ ಆಸೆ, ನಮ್ಮೂರಲ್ಲಿ ಅವ್ರದ್ದೊಂದು ಸಮಾಧಿ ಮಾಡ್ಬೇಕು, ಅವ್ರದ್ದೊಂದು ಇರ್ಬೇಕು ಅಂತೇಳಿ ಇಲ್ಲಿ ಸಮಾಧಿ ಮಾಡಿದ್ದಾರೆ.
ಓಕೆ. ಹಾ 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 ಹೌದು. ಚಿತಾಭಸ್ಮನ. ಓ, ಇಲ್ಲಿ ತಗೊಳ್ಳಿ. ಹಾ ಹಾ.
ಎಲ್ರಿಗೂ ಕೂಡ ನಮಸ್ಕಾರಗಳು. ಈ ನಮ್ಮ ಡೈಲಿ ಮಾಧ್ಯಮ ನಮ್ಮ ಸ್ನೇಹಿತ, ಸುಮಾರು ವರ್ಷದ ಗೆಳೆಯ, ಅಜಾತ ಶತ್ರು, ಸದಾ ನಗುಮುಖದ ವ್ಯಕ್ತಿತ್ವ. ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನು ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ ನನ್ನ ಗೆಳೆಯ ಅಶೋಕ್ ಅವರ ಕನಸಿನ ಕೂಸಿದು ಡೈಲಿ ಮಾಧ್ಯಮ. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ನಾನು ಅವರ ಜೊತೆ ಕೈ ಜೋಡಿಸ್ತೀನಿ, ನೀವುಗಳು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ನಮ್ಮ ಡೈಲಿ ಮಾಧ್ಯಮವನ್ನು ನಾವು ಬೆಳೆಸೋಣ. ಧನ್ಯವಾದ.